ಹೆಲೋ ಸ್ನೇಹಿತರೆ, ನಾನು ನಿಮ್ಮ ಕವಿತಾ. ಇದು ನನ್ನ SuKavi Cookery and Lifestyle Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಯಾವ ರೀತಿ ಬಸಳೆ ಮಾಡುವುದನ್ನು ನೋಡೋಣ. ಬಸಳೆ ಸೊಪ್ಪು ಅಂತ ಹೇಳಿದರೆ ಯಾರಿಗೆ ತಾನೇ ಇಷ್ಟ ಇರೋದಿಲ್ಲ. ಈ ಬಸಳೆ ಸೊಪ್ಪು ಇದೆಯಲ್ವ, ಕಣ್ಣಿಗೆ ಹಾಗೆ ದೇಹಕ್ಕೆ ತುಂಬಾ ಒಳ್ಳೆಯದು, ತುಂಬ ಪೌಷ್ಟಿಕಾಂಶ ಇರುವಂತಹ ಸೊಪ್ಪಾಗಿರ್ತದೆ ಇದು ಬಸಳೆ ಸೊಪ್ಪು. ನನಗೆ ಇವತ್ತೇ ಸಿಕ್ಕಿತ್ತು ಬಸಳೆ ಸೊಪ್ಪು ಚೆನ್ನೈಯಲ್ಲಿ. ನಾನು ತುಂಬ ಹುಡುಕ್ತಾ ಇದ್ದೆ, ಸಿಗ್ತಾ ಇರಲಿಲ್ಲ. ಈಗ ನಾನು ಬಸಳೆಯನ್ನು ಚೆನ್ನಾಗಿ ವಾಶ್ ಮಾಡ್ಕೊಳ್ತಾ ಇದ್ದೇನೆ. ಅದರಲ್ಲಿ ಬೇರೆ ಯಾವುದಾದ್ರು ಬೇರೆ ಎಲ್ಲ ಸೊಪ್ಪು ಮಿಕ್ಸ್ ಆಗಿರುತ್ತಲ್ವ, ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ನೋಡಿ ನೋಡಿ ನಾನು ತೆಗಿತಾ ಇದ್ದೇನೆ. ನೋಡಿ, ಕೆಲವು ಕೊಳ್ತು ಹೋಗಿದೆ ಕೆಲವು ಎಲೆಗಳು, ಅದನ್ನೆಲ್ಲ ತೆಗೆದು ನೀಟಾಗಿ ಒಂದು ಸಲ ಬಿಸಿ ನೀರಿಂದನೂ ವಾಶ್ ಮಾಡ್ಕೊಳ್ಬೋದು, ಬಟ್ ನಾನಿಲ್ಲಿ ನಾರ್ಮಲ್ ವಾಟರಿಂದನೇ ವಾಶ್ ಮಾಡ್ಕೊಳ್ತಿದ್ದೇನೆ. ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು. ನೋಡಿ ಎಷ್ಟು ಫ್ರೆಶ್ ಆಗಿದೆ ಅಲ್ವಾ, ಫ್ರೆಶ್ ಫ್ರೆಶ್ ಆಗಿ ಸಿಕ್ಕಿದೆ ನಮಗೆ ಬಸಳೆ. ನನಗೆ ಬಸಳೆ ಅಂತ ಬಸಳೆ ಸೊಪ್ಪು ಅಂತ ಹೇಳಿದ್ರೆ ತುಂಬಾ ಇಷ್ಟ. ಈಗ ಅದನ್ನು ಚೆನ್ನಾಗಿ ಪೀಸ್ ಪೀಸಾಗಿ ಕಟ್ ಮಾಡ್ಕೊಳ್ಬೇಕು. ಯಾಕಂತ ಹೇಳಿದರೆ ನಾನು ಸಾಂಬಾರು ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ, ಬಸಳೆ ಸೊಪ್ಪು ಸಾಂಬಾರು. ಅದಕ್ಕೋಸ್ಕರ ನಾನು ಚಿಕ್ಕ ಚಿಕ್ಕ ತುಣುಕು ಪೀಸ್ ಥರ ಕಟ್ ಮಾಡ್ತಾ ಇದ್ದೀನಿ. ನಿಮಗೆ ಕಟ್ ಮಾಡುವಾಗ ಈ ಥರ ಸಿಗುತ್ತೆ, ಅದನ್ನು ತೆಗೆದು ಸೈಡಲ್ಲಿ ಇಡ್ತಾ ಇದ್ದೀನಿ. ಅದು ಅದು ಇದ್ದರೆ ನಮಗೆ ಅದು ಚೂ ಎಂತ ಹೇಳ್ತಾರೆ, ಚೂ ಮಾಡಲಿಕ್ಕೆ ಆಗೋದಿಲ್ಲ. ಆ ದಂಟಿದೆ ಅಲ್ವಾ, ಅದು ಚೂ ಮಾಡಲಿಕ್ಕೆ ಆಗೋದಿಲ್ಲ, ಅದನ್ನು ತೆಗೆದು ಸೈಡಲ್ಲಿ ಇಡ್ತಾ ಇದ್ದೇನೆ. ಮತ್ತು ಹಾಗೆಯೇ ಎಲ್ಲ ಕಟ್ ಮಾಡ್ತಾ ಇದ್ದೇನೆ ಸಣ್ಣ ಸಣ್ಣದಾಗಿ, ನೋಡ್ತಾ ಇರ್ಬೋದಲ್ವಾ. ಈಗ ಬಸಳೆ ಕಟ್ ಮಾಡಿ ಆಯಿತು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಲ್ವಾ ಸೊಪ್ಪು, ನೋಡಲಿಕ್ಕೆ ಅಂತೂ ಎರಡು ಕಣ್ಣು ಸಾಲುವುದಿಲ್ಲ. ಈಗ ಸಾಂಬಾರು ಮಾಡ್ತಿದ್ದೇನಲ್ವ, ಅದಕ್ಕೆ ನಾನು ತೆಂಗಿನಕಾಯಿಯನ್ನು ಹುಡ್ಕೊಳ್ಬೇಕಲ್ವ. ನನಗೆ ಅದು ತೆಂಗಿನಕಾಯಿ ಹುಡ್ಕೊಳ್ಳೋದಂತ ಹೇಳಿದ್ರೆ ತುಂಬಾ ಕಷ್ಟ. ಸೊ ಅದಕ್ಕೆ ಏನು ಮಾಡಬೇಕು ಗೊತ್ತಾ, ಈಸಿ ರೀತಿಯಲ್ಲಿ ನೀವು ತೆಂಗಿನಕಾಯಿಯನ್ನು ಹೇಗೆ ಕಟ್ ಮಾಡ್ಕೊಳ್ಬೇಕಂತ ಹೇಳಿದರೆ, ಫಸ್ಟ್ ನೀವು ಈ ತೆಂಗಿನಕಾಯಿ ಇದೆಯಲ್ವ, ಅದನ್ನು ಚೆನ್ನಾಗಿ ನೀರಲ್ಲಿ ಹಾಕಿ ಕುದಿಸಬೇಕು, ಆಯಿತಾ. ಕುದಿಸುವಾಗ ಏನಾಗ್ತದೆ ಹೇಳಿದರೆ, ತಾರ ಇದೆ ಅಲ್ವಾ ಒಳಗೆ, ಅದು ಬಿಚ್ಕೊಳ್ತದೆ. ಓಕೆ, ಬಿಚ್ಚಿಕೊಂಡ ನಂತರ ಅದು ಈಸಿ ಆಗುತ್ತಲ್ವ ತೆಗಿಲಿಕ್ಕೆ ಹಾಗೂ ತುಂಡು ಮಾಡಲಿಕ್ಕೆ ಈಸಿ ಆಗುತ್ತೆ. ಇಲ್ಲಾಂದರೆ ಅದು ಒಂದ ನಾವು ತುರಿಬೇಕು, ಇಲ್ಲಾಂದರೆ ಭಾರಿ ಕಷ್ಟದಿಂದ ಕಟ್ ಮಾಡಿ ತೆಗಿಬೇಕು. ಅದಕ್ಕೆ ನಾನು ಏನು ಮಾಡ್ತೇನೆ, ಇದು ಈಸಿ ಮೆಥಡ್. ನೀವು ಏನಿಲ್ಲ, ತೆಂಗಿನಕಾಯಿ ಇದೆಯಲ್ವ, ಅದನ್ನು ನೀವು ನೀರಿನಲ್ಲಿ ಚೆನ್ನಾಗಿ ಕುದಿ ಬರುವ ತನಕ ಬಿಸಿ ಮಾಡಿಕೊಳ್ಬೇಕು. ನೋಡಿ, ನಾನು ಇದು ನೀರಲ್ಲಿ ಹಾಕಿದ್ದೀನಲ್ವ, ನೋಡಿ ಎಷ್ಟು ಚೆನ್ನಾಗಿ ಕುದಿ ಬರ್ತಾ ಇದೆ ಅಲ್ವಾ. ಅದು ತುಂಬ ಕುದಿ ಬರಬೇಕು, ಆಗ ಕಲ್ಲರೆಲ್ಲ ಬಿಡ್ತದೆ ತೆಂಗಿನಕಾಯಿದು. ಕುದಿ ಬಂದ ನಂತರ ನಿಮಗೆ ಏನಾಗುತ್ತೆ ಹೇಳಿದರೆ, ತೆಂಗಿನಕಾಯಿ ಒಳಗಿರೋದು ಈಸಿಯಾಗಿ ತೆಗಿಲಿಕ್ಕೆ ಸುಲಭ ಆಗುತ್ತೆ, ಏನು ಕಷ್ಟ ಅಂತ ಅನಿಸೋದಿಲ್ಲ. ನೋಡಿ, ಈಗ ಕುದಿ ಬರ್ತಾ ಇದೆ ಅಲ್ವಾ. ಕುದಿ ಬಂದ ತಕ್ಷಣ ನಾನು ಇದನ್ನು ತೆಗಿತೀನಿ. ಅದು ಕುದಿ ಬರುವ ತನಕ ಕಾಯಲಿಕ್ಕೆ ಬಿಟ್ಟಿದ್ದೇನೆ, ಬಿಸಿ ಆಗಲಿಕ್ಕೆ ಬಿಟ್ಟಿದ್ದೇನೆ. ಈಗ ಮಸಾಲೆ ಮಾಡಲಿಕ್ಕೆ ನಿಮಗೆ ಬ್ಯಾಡಗಿ ಮೆಣಸಿನ್ಕಾಯಿ ಬೇಕು, ಮತ್ತು ಜೀರಿಗೆ ಪೌಡರ್, ಮಸ್ಟರ್ಡ್ ಪೌಡರ್, ಮತ್ತು ಮೇಥಿ, coriander seeds, saunf, black pepper, ಈ ಥರ ಇದೆಲ್ಲ ಬೇಕಾಗುತ್ತೆ ನಿಮಗೆ ಮಸಾಲ ರೆಡಿ ಮಾಡ್ಕೊಳ್ಳಿಕ್ಕೆ. ಈಗ ಒಂದು ಪಾತ್ರೆ ತಗೊಂಡು ಅದಕ್ಕೆ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಇದೆಯಲ್ವ, ಅದನ್ನು ಹಾಕಿಕೊಂಡು ಚೆನ್ನಾಗಿ ಹುರ್ಕೊಳ್ತೇನೆ, ಓಕೆನಾ. ಸೊ ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿಗೆ ಏನಂತ ಹೇಳಿದರೆ, ನೀವು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆ ಹಾಕಿದರೆ ಬ್ಯಾಡಗಿ ಮೆಣಸಿನ್ಕಾಯಿ ಇದೆಯಲ್ವ, ಚೆನ್ನಾಗಿ ಬಿಸಿ ಕೂಡ ಆಗುತ್ತೆ ಹಾಗೂ ಚೆನ್ನಾಗಿ ಟೇಸ್ಟ್ ಕೂಡ ಬರುತ್ತೆ. ಇದಕ್ಕೆ ನೀವು ಕೊಕೊನಟ್ ಆಯಿಲ್ ಕೂಡ ಹಾಕ್ಕೊಳ್ಬೋದು, ಇಲ್ಲಾಂದರೆ ನಾರ್ಮಲ್ ಸನ್ಫ್ಲವರ್ ಆಯಿಲ್ ಸಿಗುತ್ತಲ್ವ, ಅದನ್ನು ಕೂಡ ಬಳಸ್ಕೊಳ್ಬೋದು. ಕೊಕೊನಟ್ ಆಯಿಲ್ ಹಾಕಿದರೆ ಹೇಳಿದರೆ ನಿಮಗೆ ತುಂಬ ಒಂದು ಎನ್ಹ್ಯಾನ್ಸ್ಡ್ ಟೇಸ್ಟ್ ಸಿಗುತ್ತೆ ಕಂಪೇರ್ ಟು ಸನ್ಫ್ಲವರ್ ಆಯಿಲ್. ಅದಕ್ಕೆ ನಾನಿಲ್ಲಿ ಕೊಕೊನಟ್ ಆಯಿಲನ್ನು ಬಳಸಿದ್ದೇನೆ. ಬ್ಯಾಡಗಿ ಮೆಣಸಿನ್ಕಾಯಿ ಜಾ ಜಾಸ್ತಿ ಹಾಕಬಾರ್ದು ಆಯಿಲನ್ನು, ಸ್ವಲ್ಪನೇ ಸ್ವಲ್ಪ, ಖಾಲಿ ಬ್ಯಾಡಗಿ ಮೆಣಸಿನ್ಕಾಯಿ ಆಯಿಲಿಂದ ಕೋಟ್ ಆಗಿರಬೇಕು ಅಷ್ಟೇ. ಅಷ್ಟೇ ನೀವು ಆಯಿಲನ್ನು ಯೂಸ್ ಮಾಡ್ಕೊಳ್ಬೇಕು. ನಾನು ಕೊಕೊನಟ್ ಆಯಿಲ್ ಯೂಸ್ ಮಾಡಿದ್ದೀನಿ. ಆಯಿಲನ್ನು ಯೂಸ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಚೆನ್ನಾಗಿ ಒಂಥರ ಅದರದ್ದು ಟೇಸ್ಟ್ ಇದೆಯಲ್ವ, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಕೊಕೊನಟ್ ಆಯಿಲನ್ನು ಹಾಕಿ. ಸೊ ನೋಡಿ, ನಾವು ಚೆನ್ನಾಗಿ ಅದನ್ನು ಹುರ್ಕೊಳ್ತಾ ಇದ್ದೇನೆ. ಇದಕ್ಕೆ ನೆಕ್ಸ್ಟ್ ಎಲ್ಲ ಇದಿದೆಯಲ್ವಾ, ಕೊರಿಯಾಂಡರ್ ಬೀಜ ಆಗಿರ್ಬೋದು, ಸಾಂಫ್, ಜೀರಿಗೆ, ಮಸ್ಟರ್ಡ್, ಬ್ಲ್ಯಾಕ್ ಪೆಪ್ಪರ್ ಇದನ್ನೆಲ್ಲ ಹಾಕಿ, ನಾನು ಹೇಳಿದೆ ಅಲ್ವ, ಮೊದಲೇ ತೋರಿಸಿದ್ದೆ ಅಲ್ವ, ಅದನ್ನೆಲ್ಲ ಹಾಕಿಕೊಂಡು ಇನ್ನು ಇದನ್ನು ಸ್ವಲ್ಪ ಒಂದು ಟು ಟು ತ್ರೀ ಮಿನಿಟ್ಸ್ ಚೆನ್ನಾಗಿ ಹುರ್ಕೊಳ್ಬೇಕು. ಅದು ಕೆಂಪು ಬಣ್ಣಕ್ಕೆ ತಿರುಗಬೇಕು. ಕೊರಿಯಾಂಡರ್ ಸೀಡ್ಸ್, ಸಾಫ್, ಜೀರಾ ಇದೆಲ್ಲ ಇದೆಯಲ್ವ, ಇದೆಲ್ಲ ಕೆಂಪು ಬಣ್ಣಕ್ಕೆ ತಿರುಗಿದ ನಂತರ ನೀವು ಗ್ಯಾಸನ್ನು ಆಫ್ ಮಾಡ್ಕೊಳ್ಬೇಕು. ಇದಕ್ಕೆ ನಾನು ಮಸಾಲ ಹಾಕ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ನೀವು ಬೆಲ್ಲ ಕೂಡ ಯೂಸ್ ಮಾಡ್ಬೋದು ಆಯಿತಾ, ಆದರೆ ನಾನಿಲ್ಲಿ ಬೆಲ್ಲ ಯೂಸ್ ಮಾಡ್ತಾ ಇಲ್ಲ. ನನಗೆ ಸ್ವೀಟ್ ಅಂತ ಹೇಳಿದರೆ ನನಗೆ ಸ್ವಲ್ಪ ಇಷ್ಟ ಇಲ್ಲ, ಬಟ್ ನೀವು ಬೆಲ್ಲನ ಯೂಸ್ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದನ್ನೆಲ್ಲ ಹಾಕಿ ಈಗ ಚೆನ್ನಾಗಿ ಒಂದು ಸಲ ಹುರ್ಕೊಳ್ತೇನೆ. ಈಗ ಅದು ಕೆಂಪು ಬಣ್ಣಕ್ಕೆ ತಿರುಗಿದೆ. ಇದನ್ನೀಗ ನಾನು ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೇನೆ. ಎಲ್ಲವನ್ನು ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ಇದಾದ ನಂತರ ಇದಕ್ಕೆ ನಾನು ಸ್ವಲ್ಪ ಕೆಂಪು ಖಾರದ ಪುಡಿ ಇದೆಯಲ್ವ, ಕಲ್ಲರಿಗೋಸ್ಕರ ಬ್ಯಾಡಗಿ ಮೆಣಸಿನ್ಕಾಯಿದು ಸ್ವಲ್ಪ ಪೌಡರ್ ಇದೆಯಲ್ವ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ ಮಿಕ್ಸಿ ಜಾರಿಗೇನೆ, ನೋಡ್ತಾ ಇರ್ಬೋದು. ಈಗ ನಾನು ಅದು ಜಾರಿಗೆ ಹಾಕಿ ನಾನು ಸೈಡಲ್ಲಿ ಇಟ್ಟಿದ್ದೀನಿ. ಅದಕ್ಕೆ ತೆಂಗಿನಕಾಯಿ ಕೂಡ ಹಾಕ್ಕೊಳ್ಬೇಕು. ತೆಂಗಿನಕಾಯಿ ಬಿಸಿ ಆಗ್ತಾ ಇದೆ. ಅಲ್ಲಿ ತನಕ ನಾವು ಇನ್ನೊಂದು ಅದೇ ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊಂಡು, ಒಂದು ಕಪ್ಪಷ್ಟು ನೀರನ್ನು ಹಾಕ್ಕೊಂಡು, ಬಸಳೆ ಏನಿದೆಯಲ್ವ, ಕಟ್ ಮಾಡಿ ಇಟ್ಕೊಂಡ ಬಸಳೆ, ಅದನ್ನು ಕುದಿಸ್ಕೊಳ್ಳೋಣ. ಯಾಕಂತೇಳಿದ್ರೆ ಅದು ದಂಟು ಇದೆಯಲ್ವ, ಅದು ತುಂಬ ಹಾರ್ಡಾಗಿರುತ್ತೆ ಅಂತೇಳಿ ತಿನ್ನಲಿಕ್ಕೆ ಅಂತೂ ಆಗೋದಿಲ್ಲ. ಅದಕ್ಕೆ ಏನು ಮಾಡಬೇಕು ಹೇಳಿದರೆ, ಸ್ವಲ್ಪ ಒಂದು ಕಪ್ಪಷ್ಟು ವಾಟರ್ ಹಾಕಿ ಅದಕ್ಕೆ ಬಸಳೆ ಕಟ್ ಮಾಡಿ ಇಟ್ಕೊಂಡಂತಹ ಬಸಳೆ ಸೊಪ್ಪಿದೆಯಲ್ವ, ಅದನ್ನು ಹಾಕಿಕೊಂಡು ಇದಕ್ಕೆ ಟೇಸ್ಟಿಗೆ ಅನುಸಾರವಾಗಿ ಸ್ವಲ್ಪ ಉಪ್ಪು ಉಪ್ಪು ಹಾಕ್ತಾಯಿದ್ದೀನಿ ನೋಡಿ, ಸೆ ಟೇಸ್ಟಿಗೆ ಅನುಸಾರ ಆಯಿತಾ. ನಿಮಗೆ ಎಷ್ಟು ಬೇಕೋ ಅಷ್ಟು ಟೇಸ್ಟಿಗೆ ಅನುಸಾರವಾಗಿ ಸಾಲ್ಟನ್ನು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಅರಶಿನ ಪೌಡರ್, ಟರ್ಮರಿಕ್ ಪೌಡರ್ ಅಂತ ಹೇಳ್ತೇವಲ್ಲ, ಅದನ್ನು ಹಾಕಿಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಯಾಕಂತ ಹೇಳಿದರೆ ದಂಟು ಚೆನ್ನಾಗಿ ಬೇಯಲಿ ಅಂತ ಇದನ್ನು ಫಸ್ಟಿಗೆ ನಾನು ವಾಟರಲ್ಲಿ ಹಾಕಿ ಬೇಯಿಸ್ಕೊಳ್ಬೇಕು, ಬೇಯಿಸ್ಕೊಳ್ತಾ ಇದ್ದೀನಿ. ನಾನು ಯಾಕೆ ವಾಟರ್ ಹಾಕಿದೆ ಅಂತ ಹೇಳಿದರೆ, ನನಗೆ ಏನು ಸಾಂಬಾರು ಇದೆಯಲ್ವ, ಅದು ನನಗೆ ತಿಕ್ ಕನ್ಸಿಸ್ಟೆನ್ಸಿಯಲ್ಲಿ ಬೇಡ, ನನಗೆ ಸ್ವಲ್ಪ ತಿನ್ ಕನ್ಸಿಸ್ಟೆನ್ಸಿಯಲ್ಲಿ ಬೇಕು. ಇದು ಸೊಪ್ಪಿದೆಯಲ್ವ, ಬಿಸಿಯಾದ ನಂತರ ತನ್ನಾಗೆ ತಾನೇ ನೀರು ಬಿಟ್ಕೊಳ್ತದೆ. ಈಗ ನೋಡಿ, ತೆಂಗಿನಕಾಯಿ ಇದೆಯಲ್ವ, ಅದು ಈಗ ಬಿಸಿ ಆಗಿದೆ. ಕುದಿ ಬಂದ ನಂತರ ತೆಂಗಿನಕಾಯಿಯನ್ನು ತೆಗೆದು ಈ ಥರ ಒಂದು ಸಲ ನೀವು ಒಂದು ಎರಡು ಟು ಟು ತ್ರೀ ಮಿನಿಟ್ಸ್ ಇದಕ್ಕೆ ಇದು ತೆಂಗಿನಕಾಯಿಯನ್ನು ಟ್ಯಾಪ್ ಮಾಡ್ಕೊಳ್ಬೇಕು. ಯಾಕಂತೇಳಿದರೆ ಒಳಗಿದು ತೆಂಗಿನಕಾಯಿ ಈಸಿಯಾಗಿ ತೆಗಿಲಿಕ್ಕೆ ನಮಗೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಇದಕ್ಕೆ ತೆಂಗಿನಕಾಯಿಗೆ ಟ್ಯಾಪ್ ಮಾಡ್ತಾ ಇದ್ದೀನಿ.
ಟ್ಯಾಪ್ ಮಾಡೋದ್ರಿಂದ ಈಸಿಯಾಗಿ ರಿಮೂವ್ ಮಾಡ್ಬೋದು. ನೆಕ್ಸ್ಟ್ ನಿಮ್ಗೆ ಹತ್ರ ಯಾವುದಾದ್ರೂ ಒಂದು ಕತ್ತಿ ಸುತ್ತಿಗೆ ಏನಾದರೂ ಇದ್ದರೆ ಅದರಲ್ಲಿ ನೀವು ಹೊಡೆದು ಅದನ್ನು ಕಟ್ ಮಾಡ್ಕೊಳ್ಬೋದು. ಇದರಲ್ಲಿರುವ ವಾಟ್ರನ್ನು ತೆಗಿಲಿಕ್ಕೆ ಒಂದು ಬಟ್ಟಲನ್ನು ಇಟ್ಟಿದ್ದೇನೆ ನೋಡಿ. ಇದರದ್ದು ತೆಂಗಿನಕಾಯಿದು ವಾಟರ್ ಇದೆಯಲ್ವ, ಅದು ತುಂಬಾ ಒಳ್ಳೆಯದು. ಸೊ ನನಗೆ ಇಷ್ಟ, ಅದಕ್ಕೆ ನಾನು ಅದನ್ನು ತೆಗೆದು ಇಡ್ತಾ ಇದ್ದೀನಿ, ಮತ್ತೆ ಏನಾದರೂ ಕುಡಿಲಿಕ್ಕೆ ಆಗುತ್ತಂತ. ಈಗ ನೋಡಿ, ಈಗ ಆಲ್ಮೋಸ್ಟ್ ಕಟ್ ಆಗಿದೆ. ಈಗ ನೋಡಿ ಎಷ್ಟು ಚೆನ್ನಾಗಿ ತುಂಡಾಯ್ತಲ್ವ, ಬೇಗನೆ ತುಂಡಾಗುತ್ತೆ ನೋಡಿ, ಎಷ್ಟು ಈಸಿಯಾಗಿ ಅದು ತಾರಾಯಿ ಬಿಟ್ಕೊಳ್ತಾ ಇದೆ ಚಿಪ್ಪಿಂದ. ನೋಡಿ ನಾನು ತೋರಿಸ್ತಾ ಇದ್ದೇನಲ್ವ, ತುಂಬ ಚೆನ್ನಾಗಿ ಬಿಟ್ಕೊಳ್ತದೆ ಚಿಪ್ಪಿಂದ. ಅದಕ್ಕೋಸ್ಕರ ನಾನು ಬಾಯ್ಲ್ ವಾಟ್ರಲ್ಲಿ ಹಾಕಿ ತೆಂಗಿನಕಾಯಿಯನ್ನು ಬಾಯ್ಲ್ ಮಾಡಿಕೊಂಡು ಇಟ್ಟಿದ್ದು. ಈಗ ತೆಂಗಿನಕಾಯಿಯನ್ನು ಕಟ್ ಮಾಡಿದಾಯಿತು. ಈಗ ಅದನ್ನು ಚೆನ್ನಾಗಿ ಒಂದು ಸಲ ತೊಳ್ಕೊಳ್ಬೇಕು. ಅದರಲ್ಲಿ ಚಿಪ್ಪೆಲ್ಲ ಅಂಟಿಕೊಂಡಿರುತ್ತಲ್ವ, ಅದನ್ನು ರಿಮೂವ್ ಮಾಡಲಿಕ್ಕೆ ನಾನು ಅದನ್ನು ಚೆನ್ನಾಗಿ ಒಂದು ಸಲ ತೊಳೆದುಕೊಳ್ತಾ ಇದ್ದೇನೆ. ನೋಡಿ ಚೆನ್ನಾಗಿ ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಲಿಕ್ಕೆ, ತೆಂಗಿನಕಾಯಿ ಫ್ರೆಶ್ ಫ್ರೆಶ್ ಆಗಿದೆ. ಸೊ ಈಗ ನಾನು ಅದು ಮಿಕ್ಸಿ ಜಾರಿಗೆ ಏನೆಲ್ಲ ಮಸಾಲೆ ನಾನು ಹುರ್ಕೊಂಡು ಹಾಕಿದ್ದೆ ಅಲ್ವಾ, ಅದಕ್ಕೇ ಈ ತೆಂಗಿನಕಾಯಿಯನ್ನು ಸಣ್ಣ ಸಣ್ಣ ತುಣುಕಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಹಾಕ್ಕೊಳ್ತೇನೆ. ನಾನು ಫುಲ್ ಒಂದು ತೆಂಗಿನಕಾಯಿಯನ್ನು ಯೂಸ್ ಮಾಡ್ತಾ ಇಲ್ಲ, ಅದರದ್ದು ಹಾಫು ಅರ್ಧದಷ್ಟು ತೆಂಗಿನಕಾಯಿಯನ್ನು ಯೂಸ್ ಮಾಡ್ತಾ ಇದ್ದೇನೆ. ಯಾಕಂತ ಹೇಳಿದರೆ ನನ್ನ ಹತ್ರ ಬಸಳೆ ಸ್ವಲ್ಪ ಕಮ್ಮಿ ಆಗಿದೆ ಅಲ್ವಾ, ಅದಕ್ಕೋಸ್ಕರ ನಾನು ಹಾಫು ತೆಂಗಿನಕಾಯಿಯನ್ನು ಯೂಸ್ ಮಾಡ್ತಾ ಇದ್ದೇನೆ. ನಾನು ಯಾಕೆ ಸಣ್ಣ ಸಣ್ಣ ಕಟ್ ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ ಮಿಕ್ಸಿ ಮಾಡಲಿಕ್ಕೆ ಈಸಿ ಆಗುತ್ತೆ. ಇಲ್ಲ ಅಂತ ಹೇಳಿದರೆ ಮಿಕ್ಸಿ ಅದು ಸರಿಯಾಗಿ ಗ್ರೈಂಡ್ ಆಗೋದಿಲ್ಲ, ನಿಮಗೆ ತೆಂಗಿನಕಾಯಿ ಹಾಗೆ ಮಿಕ್ಸಿ ಮಾಡುವಾಗ ಉಳ್ಕೊಳ್ತದೆ. ಅದಕ್ಕೆ ನೀವು ಸಣ್ಣ ಸಣ್ಣ ಪೀಸನ್ನಾಗಿ ಕಟ್ ಮಾಡಿಕೊಂಡು ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ಈ ಮಿಕ್ಸಿ ಜಾರಿಗೆ ಹಾಕಿದ ತಕ್ಷಣ ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಬೇಕು. ಒಂದು ಎರಡು ಒಂದು ಕಪ್ಪಷ್ಟು ನೀರನ್ನು ಹಾಕ್ಕೊಂಡ್ರೆ ಸಾಕು. ಇಲ್ಲ ಅಂತ ಹೇಳಿದರೆ ಒಂದು ಕಾಲು ಕಪ್ಪಷ್ಟು. ನೀವು ಗ್ರೈಂಡ್ ಮಾಡ್ತಾ ಇರುವಾಗ ಸ್ವಲ್ಪ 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 ಸ್ವಲ್ಪನೇ ನೀರನ್ನು ಹಾಕಿಕೊಂಡು ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ನಾನೀಗ ಗ್ರೈಂಡ್ ಮಾಡ್ಕೊಂಡು ಬರ್ತೇನೆ ನೋಡಿ. ಈಗ ಗ್ರೈಂಡ್ ಆಯಿತು, ತುಂಬ ಚೆನ್ನಾಗಿದೆ ಅಲ್ವಾ.
ನೋಡಿ ಎಷ್ಟು ಚೆನ್ನಾಗಿ ಗ್ರೈಂಡ್ ಆಗಿದೆ ಅಂತ. ಈಗ ಈ ಗ್ರೈಂಡ್ ಆಗಿರುವ ಮಸಾಲವನ್ನು ಇಟ್ಕೊಂಡಿದ್ದೀನಿ. ಇದಕ್ಕೆ ನೆಕ್ಸ್ಟ್ ಎರಡು ಟೊಮೆಟೊ ಇದೆ ಅಲ್ವ, ಅದನ್ನು ಕಟ್ ಮಾಡಿಕೊಂಡು ಹಾಕ್ಕೊಳ್ಬೇಕು. ಎರಡು ಟೊಮೆಟೊವನ್ನು ನಾನಿಲ್ಲಿ ಕಟ್ ಮಾಡಿಕೊಂಡು ಹಾಕ್ತಾ ಇದ್ದೇನೆ ಅದೇ ಮಿಕ್ಸಿ ಜಾರಿಗೆ. ನನಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋದನ್ನು ಮರ್ತು ಹೋಯಿತು. ನೀವು ಯಾವಾಗ ಗ್ರೈಂಡ್ ಮಾಡ್ಕೊಳ್ತೀರಲ್ವ ಆಗನೇ ನೀವು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಬೋದು. ನನಗೆ ಮರ್ತೋದ ಕಾರಣ ನಾನು ಈಗ ಅದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಏನಿದೆ ಅದನ್ನು ಕೂಡ ಹಾಕ್ತಾ ಇದ್ದೀನಿ ಮಿಕ್ಸಿ ಜಾರಿಗೆ. ಇದನ್ನೀಗ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಬೇಕು. ಮಿಕ್ಸಿ ಮಾಡಿದ ನಂತರ ನಾನು ಬಸಳೆಯನ್ನು ಕುದಿಲಿಕ್ಕೆ ಇಟ್ಟಿದ್ದೆ ಅಲ್ವಾ, ಸಾಲ್ಟ್ ಮತ್ತು ಅರಿಶಿನ ಪೌಡರ್ ಹಾಕಿ. ಈಗ ಅದು ನೋಡಿ ಚೆನ್ನಾಗಿ ಕುದಿದಿದೆ, ಎಲ್ಲ ದಂಟೆಲ್ಲ ಚೆನ್ನಾಗಿ ಕುದಿದಿದೆ. ಇಷ್ಟು ಕುದಿದ್ರೆ, ಸ್ವಲ್ಪ ಕುದಿದ್ರೆ ಸಾಕು. ಸಿಕ್ಸ್ಟಿ ಪರ್ಸೆಂಟ್ ಅಷ್ಟು ಇದು ಬಸಳೆ ಏನಿದೆ ಅದು ಕುದಿಬೇಕು. ಸಿಕ್ಸ್ಟಿ ಪರ್ಸೆಂಟ್ ಬಸಳೆ ಕುದಿದ್ರೆ ಸಾಕು. ಇದಕ್ಕೆ ನಾವು ಏನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಮಸಾಲ, ಅದನ್ನು ಸಿಕ್ಸ್ಟಿ ಪರ್ಸೆಂಟ್ ಕುದ್ದಿದಾದ ನಂತರ ಹಾಕ್ಕೊಳ್ಬೇಕು. ನೋಡಿ ನಾನಿಲ್ಲಿ ಏನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ ಮಸಾಲ, ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಕಲರು. ಇದಕ್ಕೆ ಸ್ವಲ್ಪ ವೇಸ್ಟ್ ಆಗುತ್ತಲ್ವ ಮಸಾಲ, ಅದಕ್ಕೆ ಸ್ವಲ್ಪ ವಾಟ್ರನ್ನು ಹಾಕಿ ಅದನ್ನು ಕೂಡ ನಾನು ಹಾಕ್ಕೊಳ್ತಾ ಇದ್ದೇನೆ. ಇದು ಬಸಳೆ ಸೊಪ್ಪು ಸಾಂಬಾರು ಇದೆಯಲ್ವ, ವೈಟ್ ರೈಸ್ ಒಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ಇದರ ಒಟ್ಟಿಗೆ ನಿಮಗೆ ಏನಾದರೂ ಫಿಶ್ ಅಥವಾ ಏನಾದರೂ ಪ್ರಾನ್ಸ್ ಏನಾದರೂ ಫ್ರೈ ಇದ್ದರೆ ಅದು ಚ ತುಂಬ ಚೆನ್ನಾಗಿರುತ್ತೆ. ನಾನು ಪ್ರಾನ್ಸ್ ಮತ್ತು ಫಿಶ್ ಫಿಶ್ ಮತ್ತು ಪ್ರಾನ್ಸ್ ಫ್ರೈದು ವಿಡಿಯೋವನ್ನು ಶಾರ್ಟ್ಸಲ್ಲಿ ಹಾಕೋ ಹಾಕ್ತೇನೆ. ನೀವು ನನ್ನ ಶಾರ್ಟ್ಸ್ ವಿಡಿಯೋಸನ್ನು ಕೂಡ ನೋಡ್ಕೊಳ್ಬೋದು. ನೋಡಿ ಈಗ ಮಸಾಲವನ್ನು ಹಾಕಿದೆ ಅಲ್ವಾ, ಗ್ರೈಂಡ್ ಮಾಡಿಟ್ಟುಕೊಂಡ ಮಸಾಲ. ಇದಕ್ಕೆ ಸ್ವಲ್ಪ ನಿಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು, ತಿಕ್ ಬೇಕಾ ತಿನ್ಬೇಕಾ ಅಂತ ನೋಡಿಕೊಂಡು ಅದಕ್ಕೆ ವಾಟರ್ನನ್ನು ಆ್ಯಡ್ ಮಾಡ್ಕೊಳ್ಳೋದು. ಈಗ ಸಿಕ್ಸ್ಟಿ ಪರ್ಸೆಂಟ್ ಏನು ಕುದಿದಿದೆ ಅಲ್ವಾ, ಅದು ಈ ಮಸಾಲ ಏನಿದೆ ಅಲ್ವಾ ಅದರೊಟ್ಟಿಗೆ ಸೇರಿ ಇನ್ನು ಏನಿದೆ ಫೋರ್ಟಿ ಪರ್ಸೆಂಟ್ ಅಂತ ಹೇಳಿದ್ರೆ ಫುಲ್ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಕುದೀತದೆ. ನಾನು ಸ್ವಲ್ಪ ಲೋ ಫ್ಲೇಮಲ್ಲೇ ನೀವು ಇದನ್ನು ಕುದಿಸ್ಕೊಳ್ಬೇಕು. ಆಗ ಮಾತ್ರ ಈ ತೆಂಗಿನಕಾಯಿದು ಮತ್ತು ಮಸಾಲದ್ದು, ಟೊಮೆಟೊ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದೆಲ್ಲ ಕುದಿದು ಒಳ್ಳೆ ಟೇಸ್ಟ್ ಕೊಡ್ತದೆ.
ಈಗ ಚೆನ್ನಾಗಿ ಕುದಿ ಬರ್ತಾ ಇದೆ, ನೋಡ್ತಾ ಇರ್ಬೋದಲ್ವಾ. ಇದು ಈ ಥರ ಕುದಿ ಬಂದರೆ ಆಯಿತು, ನಿಮ್ಮದು ಬಸಳೆ ಸೊಪ್ಪಿನ ಸಾರು ಅಂತೂ ಊಟಕ್ಕೆ ರೆಡಿ. ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ನಿಮ್ಮ ಮನೆಯಲ್ಲಿ ಮಾಡಿ ಟ್ರೈ ಮಾಡಿ. ಇದು ಆದ ನಂತರ ನಿಮಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಟೇಸ್ಟ್ ನೋಡಿಕೊಂಡು ನೀವು ಸಾಲ್ಟನ್ನು ಹಾಕಿ ಇನ್ನೊಂದು ಸಲ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಕುದಿಸ್ಕೊಂಡು ಅದಾದ ನಂತರ ನೀವು ಗ್ಯಾಸ್ ಸ್ಟವನ್ನು ಆಫ್ ಮಾಡ್ಕೊಳ್ಬೋದು. ಅದಾದ ನಂತರ ನಿಮ್ಮ ಈ ಬಸಳೆ ಸೊಪ್ಪಿನ ಸಾರು ready to eat with the white rice. White rice ಒಟ್ಟಿಗೆ ಇದು ತುಂಬಾ ಸೂಪರಾದ ಕಾಂಬಿನೇಷನ್. ಬಸಳೆ ಸೊಪ್ಪಿನ ಸಾರು, ವೈಟ್ ರೈಸ್ ಮತ್ತು ಸೈಡ್ಗೆ ಫಿಶ್, ಪ್ರಾನ್ಸ್ ಇಲ್ಲಾಂದರೆ ಪಿಕಲ್, ಈ ಥರ ಉಪ್ಪಿನಕಾಯಿ ಏನಾದರೂ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಹೆಲ್ದಿ ಆಗಿರುತ್ತೆ. ತುಂಬಾ ಕಣ್ಣಿಗೆ ಈ ಬಸಳೆ ಸೊಪ್ಪು ಹೇಳಿದರೆ ತುಂಬಾ ಒಳ್ಳೆಯದು. ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನನಗೆ ಹೇಳಿ ಯಾವ ರೀತಿ ನಿಮಗೆ ಈ ನನ್ನ ರೆಸಿಪಿ ಇಷ್ಟ ಆಯಿತಾ ಇಲ್ವಾ ಅಂತ. ಇದಕ್ಕೆ ಆಪ್ಷನಲ್ ಆಗಿ ನೀವು ಟರ್ಮರಿಕನ್ನು ಕೂಡ ಹಾಕ್ಬೋದು. Tamarind, sorry not turmeric, tamarind ಇದೆ ಅಲ್ವಾ, ಹುಣಸೆ ರಸ, ಹುಣಸೆ ರಸವನ್ನು ಹಾಕ್ಕೊಳ್ಬೋದು. ನಾನು ಹಾಕಿದ್ದೇನೆ ಬಿಟ್ವೀನಲ್ಲಿ ಹುಣಸೆದ್ದು ಪೇಸ್ಟ್ ಇದನ್ನು ಹಾಕಿದ್ದೇನೆ. ಲಾ ಎಂಡಲ್ಲಿ ಕೂಡ ಹಾಕ್ಬೋದು, ಇಲ್ಲಾಂದರೆ ನೀವು ಗ್ರೈಂಡ್ ಮಾಡ್ಕೊಳ್ತೀರಲ್ವ ಆ ಟೈಮಲ್ಲೂ ಹಾಕ್ಬೋದು. ನಾನು ಪೇಸ್ಟ್ ಹಾಕಿದ್ರಿಂದ ನಾನು ಬಿಟ್ವೀನಲ್ಲಿ ಹಾಕಿದ್ದೇನೆ. ನೀವು ಚೆನ್ನಾಗಿ ವಿಡಿಯೋ ನೋಡಿ ಗೊತ್ತಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಲ್ವಾ, ಬಾಯಿಯಲ್ಲಿ ನೀರು ಬರ್ತಾ ಇದೆ ನೋಡ್ತಾ ಇದ್ದರೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನನಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ರೂಪದಲ್ಲಿ ತಿಳಿಸಿ. ಹಾಗೆ ಈ ನನ್ನ ವಿಡಿಯೋಸ್ ನಿಮಗೆ ಏನಾದರೂ ಇಷ್ಟ ಆಗುತ್ತಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ವೀಡಿಯೋಸನ್ನು ತುಂಬ ಜನ ನೋಡ್ತಾ ಇದ್ದೀರಾ, ಬಟ್ ಯಾರೂ ಸಬ್ಸ್ಕ್ರೈಬ್ ಮಾಡಲಿಲ್ಲ. ಸೊ ನಿಮ್ಮ ಈ ಸಬ್ಸ್ಕ್ರೈಬ್ ನನಗೆ ತುಂಬಾ ಅಗತ್ಯ. ಆದ ಕಾರಣ ನೀವು ನನ್ನ ಚಾಲನ ಚಾನಲನ್ನು ಚಾನಲ್ನಲ್ಲಿರುವ ಎಲ್ಲ ವೀಡಿಯೋಸನ್ನು ನೋಡಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡೋದ್ರಿಂದ ನಾನು ನಿಮಗೆ ಯಾವುದಾದ್ರೂ ಹೊಸತು ವೀಡಿಯೋ ಹಾಕಿದರೆ ಅದರ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಸೊ ನನ್ನ ವೀಡಿಯೋಸ್ ಯಾವುದೇ ಥರದಲ್ಲಿ ಮಿಸ್ ಆಗುವುದಿಲ್ಲ ನಿಮಗೆ.
ಸೊ ಇದನ್ನು ಹೇಳ್ತಾ ನನ್ನ ಈ ಬಸಳೆ ಸೊಪ್ಪಿನ ಸಾಂಬಾರನ್ನ ರೆಸಿಪಿಯನ್ನು ನೀವು ಟ್ರೈ ಮಾಡ್ತೀರಂತ ನಾನು ಅನ್ನಿಸ್ತೇನೆ. ನೀವು ಏನಾದರೂ ಟ್ರೈ ಮಾಡಿದರೆ ಪ್ಲೀಸ್ ನನಗೆ ಇನ್ಸ್ಟಾಗ್ರಾಮಲ್ಲಿ, ನನ್ನ ಇನ್ಸ್ಟಾಗ್ರಾಮ್ I D ಬಂದುಬಿಟ್ಟು Kavitha S underscore S ten ಅಂತ, ನೀವು ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಕೊಳ್ಬೋದು. ಹಾಗೂ ನಿಮ್ಮ ಈ ಸೊಪ್ಪಿನ ಸಾಂಬಾರಿದು ಏನಾದರೂ ಫೋಟೋಸ್ ಇದ್ದರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡಿಕೊಳ್ಳಿ, ನನಗೆ ತುಂಬಾ ಖುಷಿಯಾಗುತ್ತೆ. ಹಾಗೆ ಕಮೆಂಟ್ ಮಾಡಿ, ಓಕೆನಾ? ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಸೊ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಗೈಸ್.